ಕ್ರಿಸ್ತರನ್ನು ಲೋಕ ರಕ್ಷಕನಾಗಿ ಕಳಿಸಿಕೊಡ್ತಿದ್ರಂತ ಪ್ರಿಯರಾದ ದೇವರ ಮಕ್ಕಳೇ. ನೋಡಿ ಒಂದ್ಸಾರಿ ವಾಕ್ಯ ಸಾರಿ. ತಂದೆಯು ತನ್ನ ಮಗನನ್ನು ಲೋಕ ರಕ್ಷಕನಾಗಿ ಕಳಿಸಿಕೊಟ್ಟುವುದನ್ನು ನಾವು ನೋಡಿದ್ದೇವೆ, ಅದರ ವಿಷಯದಲ್ಲಿ ಸಾಕ್ಷಿ ಹೇಳುತ್ತೇವೆ. ಅಂದರೆ ದೇವರು, ಅಂದರೆ ತಂದೆ ದೇವರು ತನ್ನ ಮಗನನ್ನು ಲೋಕ ರಕ್ಷಕನಾಗಿ ಕಳಿಸಿಕೊಟ್ಟಿದ್ದಾರೆ ಅಂತಂದರೆ, ಒಬ್ಬನೇ ರಕ್ಷಕನು, ನನ್ನ ಹೊರತು ಯಾವ ರಕ್ಷಕನೂ ಇಲ್ಲ ಅಂತ ಹೇಳಿ ಹೇಳಿರ್ತಕ್ಕಂಥ ಪರಮಾತ್ಮನೇ ಇನ್ನೊಬ್ಬ ರಕ್ಷಕನನ್ನು ನೇಮಿಸ್ತಾ ಇದ್ದಾರೆ. ಅಂದರೆ ಯೇಸು ಕ್ರಿಸ್ತನನ್ನು ನೇಮಿಸ್ತಾ ಇದ್ದಾರೆ, ಈ ಲೋಕಕ್ಕೆ ಕಳಿಸಿಕೊಡ್ತಾ ಇದ್ದಾರೆ. ಈತನೇ ಪ್ರಿಯ ಕುಮಾರನ ನನ್ನ ಮಗನು, ಈತನ ಮೂಲಕನೇ ಈ ಲೋಕದ ಜನರ ಪಾಪಗಳು ನಿವಾರಣೆವಾಗುತ್ತೆ, ಈತ ನಿಮ್ಮನ್ನು ಕಾಪಾಡುವಂಥ ರಕ್ಷಕನು ಅಂತ ಹೇಳಿ ತಂದೆಯ ದೇವರೇ ಕಳಿಸಿರುವಾಗ, ತಂದೆಯ ದೇವರೇ ರಕ್ಷಕ ಅಂತ ಹೇಳುವಾಗ, ಆ ವಾಕ್ಯ ಬರೆಯಲ್ಪಟ್ಟಿರುವಾಗ ಆ ವಾಕ್ಯವನ್ನು ನಂಬಬೇಕಾ ಅಥವಾ ನಂಬಬೇಡ್ದಂದರೆ, ವಾಕ್ಯದಲ್ಲಿ ಏನಿತ್ತು ಬರೆಯಲ್ಪಟ್ಟಿದೆಯೋ ಆ ವಾಕ್ಯ ಮಾತ್ರ ನಂಬಬೇಕಾಗಿದೆ. ಅಂದರೆ ತಂದೆಯಾದ ದೇವರೇ ಕಳಿಸ್ಕೊಡ್ತಿದ್ದಾರೆ ಯೇಸು ಕ್ರಿಸ್ತನಿಗೆ, ತನ್ನ ಮಗನಾಗಿದ್ದ ಯೇಸು ಕ್ರಿಸ್ತನ ಲೋಕ ಕಳಿಸ್ಕೊಡ್ತಾರೆ. ಯಾಕಂದರೆ ಎಲ್ಲ ಸರ್ವ ಮಾನವರನ್ನು ಅವರ ಪಾಪಗಳಿಂದ ಕಾಪಾಡೋದಕ್ಕೋಸ್ಕರ, ರಕ್ಷಿಸೋದಕ್ಕೋಸ್ಕರ ರಕ್ಷಕನೇ ಕಳಿಸ್ಕೊಡ್ತಾ ಇದ್ದಾರೆ. ಅಂದರೆ ನನ್ನ ಹೊರತು ಯಾವ ರಕ್ಷಕನೂ ಇಲ್ಲ ಅಂತ ಹೇಳಿರ್ತಕ್ಕಂಥ ದೇವರೇ.